ಕಲಬುರಗಿ ಜಿಲ್ಲೆಯ ಶಹಬಾದ್ ಪಟ್ಟಣದಲ್ಲಿ ಬಾಲಕಿಯ ಮೇಲೆ ಬೀದಿ ನಾಯಿ ದಾಳಿ ಮಾಡಿದ್ದು ಒಂಬತ್ತು ವರ್ಷದ ಬಾಲಕಿ ಗಂಭೀರವಾಗಿ ಗಾಯಗೊಂಡಿರುವಂತಹ ಘಟನೆ ನಡೆದಿದೆ ದೀಪಾಲಿ ಎಂಬ ಬಾಲಕಿ ದೇವಸ್ಥಾನಕ್ಕೆ ಹೋಗುತ್ತಿದ್ದಳು ಈ ವೇಳೆಯಲ್ಲಿ ಪಕ್ಕದ ಮನೆಯ ಸಾಕು ಬೀದಿ ನಾಯಿ ಏಕಾಏಕಿ ದಾಳಿ ಮಾಡಿದ್ದು ಬಾಲಕಿಯ ಕಣ್ಣು ಕಿವಿ ಹಣೆ ಸೇರಿದಂತೆ ವಿವಿಧ ಭಾಗಗಳಲ್ಲಿ ಕಚ್ಚಿ ಗಂಭೀರ ಗಾಯಗೊಳಿಸಿದೆ ಇನ್ನು ಗಂಭೀರ ಸ್ಥಿತಿಯಲ್ಲಿರುವ ಬಾಲಕಿಯನ್ನು ಕಲಬುರಗಿ ನಗರದ ಬಸವೇಶ್ವರ ಆಸ್ಪತ್ರೆಗೆ ದಾಖಲಿಸಲಾಗಿದೆ ಶಹಬಾದ್ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಪ್ರಕರಣ ದಾಖಲಾಗಿದೆ ನನ್ನ ಹೆಸ್ರು ಸುಮಿತ್ರ ನಮ್ಮ ಅವ್ವ ಅಪ್ಪ ನಮ್ಮ ಹುಡುಗಿ ಗುಡಿಗೆ ಹೋಗ್ತೀನಂತೆ ನೋಡ್ರಿ ಅಲ್ಲಿ ನಮ್ಮ ಬಾಜೂರು ಸಾಕ್ಯಾರ್ರಿ ನಾಯಿ ಅದು ಕಚ್ಬಿಟ್ಟದ್ರಿ ಬೀದಿ ನಾಯಿಗೆ ಸಾಕ್ಯಾರ್ರಿ ಅವರು ಕಚ್ ಮ್ಯಾಗ ನಾವು ತೊಗೊಂಡು ಹಂಗೆ ಹಾಸ್ಪಿಟಲ್ ಹೋಗಿವು ನಾವು ಶಾಬಾದ್ನಾಗ ಇರ್ತೀವಿ ರೀ ನಾವು ತಗೊಂಡು ಹಾಸ್ಪಿಟಲ್ಗೆ ಹೋದ ತಕ್ಷಣ ಆ್ಯಂಬುಲೆನ್ಸ್ ಅದು ಎಲ್ಲ ಬರೆದು ಕೊಟ್ಟವ್ರಿ ಅವರು ಮತ್ತು ನಾವು ಸರ್ಕಾರಿ ಹಾಸ್ಪಿಟಲ್ಗೆ ಬಂದಿವ್ರಿ ಅವರು ಯಾರೂ ಹಿಡ್ದಿಲ್ಲರಿ ನಮಗೆ ಅಲ್ಲಿ ಸರ್ಜರಿ ಹಾಸ್ಪಿಟಲ್ ಇಲ್ಲಮ್ಮ ನಂಬಲ್ಲಿ ಅಂತ ಕಳ್ಸಿಬಿಟ್ಟಿವ್ರಿ ನಾವು ಬಸೇಶ್ವರ ಹಾಸ್ಪಿಟಲ್ಗೆ ಬಂದಿವ್ರಿ ಸರ್ ಈಗ ನಮ್ಮ ಪೋರಿ ಬುಕ್ಕು ಸೀರಿಯಸ್ ಆಳ್ರಿ ಬೀದಿ ನಾಯಿಗಳು ಬಕ್ಕಳು ತರಾಸಿ ಕೊಟ್ಟವ್ರಿ ನಾವು ಬಾಜು ಅವ್ರ ಮನ್ ಬಬ್ಲವ್ರಿಗೆ ಹೇಳಿದೇವ್ರಿ ನಿಮ್ಮ ನಾಯಿ ಕಚ್ಲಾಗ ಬರ್ತದೆ ಅಂತ ಹೇಳಿದ್ರೆ ಬಕ್ಕು ಸಲ ಅವ್ರು ಇಗ್ನೋರ್ ಮಾಡ್ಯಾರ್ರೀ ಈಗ ಅವ್ರ ನಾಯಿ ನಮ್ಮ ಕೋರಿ ಬಕ್ಕಳು ಕಚ್ಚ್ಯದ್ರಿ ನಮ್ಗೆ ರಿಕ್ವೆಸ್ಟ್ ಮಾಡಿರಿ ನಾಯಿಗಳು ಎಷ್ಟು ಭೀ ಬೀದಿ ನಾಯಿಗಳವ್ವು ಅಷ್ಟು ತೊಗೊಂಡು ಹೋಗ್ಬಿಡ್ರಿ ಬೊಕ್ಕು ಸೀರಿಯಸ್ ಆಡ್ರಿ ಹುಡುಗಿ ನೀವು ಬೇಕಾದ್ರೆ ಫೋಟೋ ವಿಡಿಯೋ ಎಲ್ಲ ತಗೋರಿ ಕಣ್ಣಿಗೆ ಕಚ್ಚದ್ರಿ ಕಣ್ಣಿಗೆ ಇಲ್ಲಿ ಇದು ಎಲ್ಲ ಕಚ್ಚದ್ರಿ ಬೆಳಗ್ಗೆ ಏಳು ಗಂಟೆ ಎಂಟು ಗಂಟೆಗೆ ಆಗಿದ್ರಿ ಸರ್ ನಮಗೆ ಯಾರು ಎಲ್ಪ್ ಮಾಡಿಲ್ರಿ ನಮ್ಮಅಮ್ಮ ನಾವು ಇಬ್ಬರು ಹಾಸ್ಪಿಟಲ್ ತೊಗೊಂಡು ಓಡೋಗಿಬಿಟ್ಟಿವಿ ಇಬ್ಬರಿಗೆ ಕಚ್ಚಾದ್ರಿ ಅವ್ರು ಯಾರ ನಮ್ಗೆ ಗೊತ್ತಿಲ್ರಿ ಅವರು ಅನ್ನೋದಿದ್ರಿ ಕಚ್ಚೋದ್ರು ಅವ್ರಿಗೆ ಓಡೋಗ್ಬಿಟ್ರಿ ನಾವಿ ತಗೊಂಡ್ ಹಂಗೆ ತೊಗೊಂಡ್ ಹೋಗ್ಬಿಟ್ಟಿವಿಬಿ ಶಾಬ ಹಾ ಶಾಬಾದ್ ನಿಂತು ಸರ್ಕಾರಿ ಹಾಸ್ಪಿಟಲ್ ಬಂದಿವ್ರಿ ನಾವು ಸರ್ಕಾರಿ ನಿಂತ ಅವ್ರು ಸರ್ಜಾರಿ ಇಲ್ಲ ರೀ

ಎಂಟು ಎಂಟು ಏಳು ಅವ್ರಿ ಅವರು ಸಣ್ಣ ಸಣ್ಣ ಮಕ್ಕಳು ಭೀ ಅವ್ರೆ ಅವರು ಅದು ಒಂದೊಂದು ಸಲ ಅಗ್ರಿ ಆಗ್ತದ್ರಿ ಅಗ್ರಿಯಾಗಿ ಸಿಟ್ಟು ಬಂದು ವೇಸ್ ಕಚ್ಬಿಡ್ತದ್ರಿ ನಾ ಭಿ ಗಾಡಿ ತೊಗೊಂಡು ಹೋಗೋ ಟೈಮಿಗೆ ಎಷ್ಟೋ ಸಲ ಹಿಂದೆ ಬೆಂದಿಕ್ಕ್ಯದ್ರಿ ಅವ್ರಿಗೆ ಹೇಳಿದ್ರೆ ಅವ್ರು ಇಗ್ನೋರ್ ಮಾಡ್ಯಾರೀ ಈಗ ನಮ್ಮ ಪೋರಿ ಬಕ್ಕು ಸೀರಿಯಸ್ ಆದ್ರಿ ಬಕ್ಕು ಸಲ ಹೇಳಿವ್ರಿ ನಾವು ನಿಮ್ಮ ನಾಯಿ ಕಚ್ಲಾಗ್ ಬರ್ತದಂತು ಅಮ್ಮ ಅಪ್ಪ ಯಾವಾಗ ಭೀ ಬಡ್ಗಿ ತೊಂದರೆ ನಿಂದಿರ್ತಾರ ರೀ ನಮ್ಮ ಮಕ್ಕಳು ಬರೋ ಟೈಮಿಗೆ ಶಾಲೆಗೆ ಹೋಗೋ ಟೈಮಿಗೆ ಹೋಗೋ ಟೈಮಿಗೆ ಬರೋ ಟೈಮಿಗೆ ಟ್ಯೂಷನ್ ಎಲ್ಲ ಪ್ರಾಬ್ಲಮ್ ಇರೀ ನಮ್ಮ ನಾಯಿಗಳಲ್ಲಿ ಕಲ್ಬುರ್ಗಿ ಜಿಲ್ಲೆಗೆ ಪ್ರವಾಸ ಮಾಡ್ತಾ ಇದ್ದೀರಾ ಅಲ್ಲಿ ಯಾವ ಹೋಟೆಲ್ ನಲ್ಲಿ ಉಳಿದುಕೊಳ್ಳಬೇಕು ಎಂದು ಯೋಚಿಸ್ತಾ ಇದ್ದೀರಾ ಹಾಗಾದ್ರೆ ಚಿಂತೆ ಯಾಕೆ ಕಲ್ಬುರ್ಗಿ ಜಿಲ್ಲೆಯ ಪ್ರತಿಷ್ಠಿತ ಅತ್ಯಾಧುನಿಕ ಸೌಲಭ್ಯವುಳ್ಳ ಹೆರಿಟೇಜ್ ಹೋಟೆಲ್ ನಲ್ಲಿ ಉಳಿದುಕೊಳ್ಳಲು ಸೌಲಭ್ಯ ಉಂಟು ಜೊತೆಗೆ ಇಲ್ಲಿ ಅತ್ಯಾಧುನಿಕ ಸೌಲಭ್ಯವುಳ್ಳ ಉಳ್ಳ ಡಿಲೆಕ್ಸ್ ರೂಮ್ಗಳು ಲಭ್ಯವಿದ್ದು ದಿನದ ಗಂಟೆ ವೈಫೈ ಸೌಲಭ್ಯ ಕೂಡ ನೀಡಲಾಗಿದೆ ಎಲ್ಲ ತರಹದ ಸೌಲಭ್ಯ ಕೂಡ ನೀಡಲಾಗುತ್ತಿದೆ ರೆಸ್ಟೋರೆಂಟ್ ಸೌಲಭ್ಯದ ಜೊತೆಗೆ ಕಾರ್ ಪಾರ್ಕಿಂಗ್ ವ್ಯವಸ್ಥೆ ಕೂಡ ಮಾಡಲಾಗಿದೆ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಹೆರಿಟೇಜ್ ಇನ್ ಹೋಟೆಲ್ ಸಿಟಿ ಬಸ್ ಸ್ಟ್ಯಾಂಡ್ ಸೂಪರ್ ಮಾರ್ಕೆಟ್ ಕಲಬುರಗಿ ಫೋನ್ ನಂಬರ್ ನೈನ್ ಸೆವೆನ್ ಟು ಟೂ ಝೀರೋ ಡಬಲ್ ಫೈವ್ ಡಬಲ್ ಫೈವ್